ಇವತ್ತಿನ ವಿಡಿಯೋದಲ್ಲಿ ನಾನು ನಮಗೆ ನ್ಯಾಚುರಲ್ ಆಗಿ ಕ್ಯಾಲ್ಸಿಯಂ ನಮಗೆ ಯಾವ್ಯಾವ್ದ್ರಲ್ಲಿ ಸಿಗುತ್ತೆ, ಯಾವ್ಯಾವ ಆಹಾರ ಪದಾರ್ಥಗಳನ್ನ ನಾವು ಸೇವಿಸಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅಂದ್ಬಿಟ್ಟು ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಸಿಗುತ್ತೆ, ಎಲ್ಲ ಕೂಡ ಸಿಗುತ್ತೆ. ಆದ್ರೆ ಅದರ ಬದಲಾಗಿ ನಾವು ನಮ್ಮ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವ್ದ್ರಲ್ಲಿ ಕ್ಯಾಲ್ಸಿಯಂ ಸಿಗುತ್ತೆ ಅಂತ ತಿಳ್ಕೊಂಡು ನಾವು ಅದನ್ನ ಬಳಸೋದ್ರಿಂದ ನಮಗೆ ನ್ಯಾಚುರಲ್ ಆಗಿನೇ ಕ್ಯಾಲ್ಸಿಯಂ ಪ್ರಮಾಣ ನಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಅದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಗ ಮೊದಲನೇದಂತ ಹೇಳಿದ್ರೆ ಕಿವಿ ಫ್ರೂಟ್ ತುಂಬಾನೇ ಒಳ್ಳೆಯದು ಇದು ನಮ್ಮ ದೇಹಕ್ಕೆ, ತುಂಬಾನೇ ಪೋಷಕಾಂಶಗಳು ಕೂಡ ಸಿಗುತ್ತೆ. ಕ್ಯಾಲ್ಸಿಯಂ ಕೂಡ ಹೇರಳವಾಗಿ ಸಿಗೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಬೆಸ್ಟ್ ಇದು. ಇನ್ನು ಹಾಲು, ಹಾಗೇನೆ ಹಾಲಿನ ಉತ್ಪನ್ನಗಳು, ಪನ್ನೀರ್ ಇರ್ಬೋದು, ಚೀಸ್, ಇವೆಲ್ಲವೂ ಕೂಡ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಮಗೆ ಇದರಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಸಿಗೋದ್ರಿಂದ ತುಂಬಾನೇ ಬೆಸ್ಟ್ ಇದು ಮೂಳೆಗಳ ಬೆಳವಣಿಗೆಗೆಲ್ಲ. ಮಕ್ಕಳಿಗೆ ಕೂಡ ನಾವು ಅವರು ಮೂಳೆಗಳ ಬೆಳವಣಿಗೆ ಆಗುವ ಸಮಯದಲ್ಲಿ ನಾವು ಇದನ್ನ ಜಾಸ್ತಿ ಜಾಸ್ತಿ ಕೊಡ್ತಾ ಇರಬೇಕು. ಇನ್ನೊಂದು ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್. ನೀವು ಬೇರೆ ಬೇರೆ ರೀತಿಯ ಡ್ರೈ ಫ್ರೂಟ್ಸ್ಗಳಲ್ಲಿ ಎಲ್ಲ ಕೂಡ ನಮಗೆ ಕ್ಯಾಲ್ಸಿಯಂ ಸಿಗುತ್ತೆ. ದ್ರಾಕ್ಷಿ, ಒಣ ದ್ರಾಕ್ಷಿಯಲ್ಲಿ ಸಿಗುತ್ತೆ, ಹಾಗೆಯೇ ಪಿಸ್ತಾ, ಕಲ್ಲಂಗಡಿ ಹಣ್ಣಿನ ಬೀಜ, ಅದೇ ರೀತಿ ಬಾದಾಮಿ, ವಾಲ್ನಟ್ಸ್, ಇವೆಲ್ಲದರಲ್ಲೂ ಕೂಡ ನಮಗೆ ಕ್ಯಾಲ್ಸಿಯಂ ಪ್ರಮಾಣ ಸಿಗುತ್ತೆ. ಇನ್ನು ಹಸಿರು ತರಕಾರಿಗಳಿರ್ತಾವಲ್ಲ, ಅವುಗಳಲ್ಲಿ ಕೂಡ ಕ್ಯಾಲ್ಸಿಯಂ ಪ್ರಮಾಣ ನಮಗೆ ಹೇರಳವಾಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಎಲೆಕೋಸ್ ಇರಬಹುದು, ಮೂಲಂಗಿಯ ಎಲೆಗಳು, ಹಾಗೇನೆ ಪುದೀನ, ಮೆಂತೆ ಸೊಪ್ಪು, ಸೌತೆಕಾಯಿ, ಇವೆಲ್ಲವುಗಳಲ್ಲೂ ಕೂಡ ನಮಗೆ ಕ್ಯಾಲ್ಸಿಯಂ ಪ್ರಮಾಣ ಹೇರಳವಾಗಿ ಸಿಗುತ್ತೆ. ಹಾಗಾಗಿ ನಾವು ನಮ್ಮ ಆಹಾರದಲ್ಲಿ, ನಮ್ಮ ದಿನಚರಿಯಲ್ಲಿ ಇದನ್ನ ಬಳಸ್ಕೊಳ್ಬಹುದು. ಇನ್ನೊಂದು ಕ್ಯಾಲ್ಸಿಯಂ ಹೇರಳವಾಗಿ ಸಿಗೋದು ಅಂತ ಹೇಳಿದ್ರೆ ಸೋಯಾಬೀನ್. ಈ ಕಾಳುಗಳನ್ನೇ ನಾವು ಯೂಸ್ ಮಾಡಬಹುದು, ಬೇರೆ ಬೇರೆ ತರದಲ್ಲಿ ಬಳಸಬಹುದು. ಅಥವಾ ನಮ್ಗೆ ಅದರಿಂದನೇ ಸೋಯಾ ಮಿಲ್ಕ್ ಸಿಗುತ್ತೆ, ಅದರಿಂದ ಮಾಡುವಂತಹ ಬೇರೆ ಬೇರೆ ಉತ್ಪನ್ನಗಳೆಲ್ಲ ಸಿಗುತ್ತೆ ಅಲ್ವಾ, ಅವುಗಳನ್ನೆಲ್ಲ ಕೂಡ ನಾವು ಬಳಸಬಹುದು. ಇದರಿಂದ ಕೂಡ ನಮ್ಗೆ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಕ್ಯಾಲ್ಸಿಯಂ ಸಿಗುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಎಳ್ಳು. ಎಳ್ಳಿನಲ್ಲಿ ನಮ್ಗೆ ಕ್ಯಾಲ್ಸಿಯಂ ಪ್ರಮಾಣ ತುಂಬಾನೇ ಜಾಸ್ತಿ ಸಿಗುತ್ತೆ. ಎಳ್ಳನ್ನ ಹುರಿದು ಕೂಡ ನಾವು ಯೂಸ್ ಮಾಡಬಹುದು, ಅಡಿಗೆಯಲ್ಲೆಲ್ಲ ಯೂಸ್ ಮಾಡಿದ್ರೆ ಕೂಡ ಸಾಕಾಗತ್ತೆ. ಇಲ್ಲ ಆದ್ರೆ ನಾವು ಕೆಲವು ಸರಿ ಎಳ್ಳು ಉಂಡೆ ಎಲ್ಲ ಮಾಡ್ಕೊಳ್ಬಹುದಲ್ವಾ, ಆ ರೀತಿ ಕೂಡ ಮಾಡ್ಕೊಂಡು ನಾವು ಕನ್ಸ್ಯೂಮ್ ಮಾಡಬಹುದು. ಇನ್ನು ನಾರ್ಮಲ್ ಆಗಿ ಹೇಳೋದಂತ ಹೇಳಿದ್ರೆ ಕಿತ್ತಳೆ ಹಣ್ಣು, ಹಾಗೇನೆ ಅಂಜೂರ, ಇವುಗಳಲ್ಲಿ ಕೂಡ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ, ಜೊತೆಯಲ್ಲಿ ನಮ್ಗೆ ಕ್ಯಾಲ್ಸಿಯಂ ಪ್ರಮಾಣ ಕೂಡ ಸಿಗುತ್ತೆ. ಹಾಗಾಗಿ ನಾವು ಈ ಆಹಾರ ಪದಾರ್ಥಗಳನ್ನ ಆದಷ್ಟು ಬಳಸೋದ್ರಿಂದ ನಮ್ಗೇನಾದ್ರೂ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದ್ರೆ, ನಮ್ಗೆ ಕ್ಯಾಲ್ಸಿಯಂ ಕೊರತೆಯಿಂದ ನಮ್ಮ ದೇಹ ಬಳಲ್ತಾ ಇದ್ರೆ ಅದನ್ನ ನಾವು ದೂರ ಮಾಡ್ಕೊಳ್ಬಹುದು. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.